ವಿವೇಕಾನಂದರು ಸೇರಿದಂತೆ ಸುಮಾರು 15 ಶಿಷ್ಯರು ಸೇರಿ ಉತ್ತರ ಕಲ್ಕತ್ತಾದ ಬಾರಾನಗರದಲ್ಲಿ ಶಿಥಿಲಗೊಂಡ ಕಟ್ಟಡದಲ್ಲಿ ಒಟ್ಟಾಗಿ ವಾಸಿಸಲು ಪ್ರಾರಂಭಿಸಿದರು. ನಂತರದ ದಿನಗಳಲ್ಲಿ ಇದನ್ನು ಆರ್ಥಿಕ ಕೇಂದ್ರವನ್ನಾಗಿ ಪರಿವರ್ತಿಸಿ ಇದಕ್ಕೆ ರಾಮಕೃಷ್ಣ ಮಠ ಎಂದು ಹೆಸರಿಸಲಾಯಿತು. ಅಲ್ಲಿಂದಲೇ ತಮ್ಮ ಉಪದೇಶವನ್ನು ಪ್ರಾರಂಭಿಸಿದರು. ಕೆಲ ದಿನಗಳ ನಂತರ ವಿವೇಕಾನಂದರು ಮಠವನ್ನು ತೊರೆದು ಕಾಲ್ನಡಿಗೆಯಲ್ಲಿ ಇಡೀ ಭಾರತ ಪ್ರವಾಸ ಕೈಗೊಂಡರು. ದೇಶಾದ್ಯಂತ ಪ್ರಯಾಣಿಸಿ ತಮ್ಮ ಸಂಪರ್ಕಕ್ಕೆ ಬಂದ ಜನರ ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಅಂಶಗಳನ್ನು ಗ್ರಹಿಸಿಕೊಳ್ಳುತ್ತಾ ಸಾಮಾನ್ಯ ಜನರು ಎದುರಿಸುತ್ತಿರುವ ಜೀವನದ ಅನಾನುಕೂಲತೆಗಳನ್ನು ಕೇಳಿದರು. ಈ ಎಲ್ಲ ದುಃಖಗಳಿಗೂ ಪರಿಹಾರವನ್ನು ಕಂಡುಕೊಳ್ಳಲು ತಮ್ಮ ಜೀವನವನ್ನು ಮುಡುಪಾಗಿಡಲು ಪ್ರತಿಜ್ಞೆ ಮಾಡಿದರು. 1887ರಲ್ಲಿ ಮತ್ತೆ ಔಪಚಾರಿಕವಾಗಿ ಪ್ರಪಂಚದ ಎಲ್ಲ ಸಂಬಂಧಗಳನ್ನು ತ್ಯಜಿಸಿ ದೃಢ ಸಂಕಲ್ಪದೊಂದಿಗೆ ಶಾಶ್ವತ ಸನ್ಯಾಸತ್ವದ ಪ್ರತಿಜ್ಞೆ ಮಾಡಿದರು. ಇದರೊಂದಿಗೆ ಮತ್ತೊಮ್ಮೆ ಮಹಾಚೇತನ ಸ್ವಾಮಿ ವಿವೇಕಾನಂದರಾಗಿ ಮರುನಾಮಕರಣಗೊಂಡರು. 1888ರ ಕೊನೆಯ ಭಾಗದಲ್ಲಿ ಸಣ್ಣಪುಟ್ಟ ಸಂಚಾರಗಳನ್ನು ಕೈಗೊಳ್ಳಲು ಆರಂಭಿಸಿದ್ದರು. ಕೊನೆಗೆ 1890ರಲ್ಲಿ ತಮ್ಮ ಸನ್ಯಾಸಿ ಸಹೋದರರಿಂದ ಬೇರೆಯಾಗಿ ಏಕಾಂಗಿಯಾಗಿ ತೀರ್ಥಯಾತ್ರೆ ಕೈಗೊಂಡರು. ತಮ್ಮ ಪರಿಚಯವನ್ನು ಮರೆಮಾಚುವಂತೆ ವಿಶಾಲ ಭಾರತದಲ್ಲಿ ಒಂದಾಗುವಂತೆ ಅನೇಕ ಹೆಸರುಗಳನ್ನಿಟ್ಟುಕೊಂಡು ಸಂಚರಿಸಿದರು. ಸಾಧಾರಣವಾಗಿ ಭಾರತೀಯ ಸನ್ಯಾಸಿಯಾಗಿರುವ ಸಹಜವಾದ ಏಕಾಂತತೆಯ ಅಭಿಲಾಷೆಯು ಅವರಲ್ಲಿ ಉದ್ದೇಶವನ್ನು ಸಾಧಿಸಬೇಕೆಂಬ ಮಹತ್ತರವಾದ ಬಯಕೆ ಹಾಗೂ ಭಾರತದ ವೈವಿಧ್ಯತೆಯನ್ನು ನೋಡಬೇಕೆಂಬ ಉತ್ಕಟ ಬಯಕೆಯ ಪ್ರಭಾವದಿಂದ ಹೊರಟರು. ಮೊಟ್ಟ ಮೊದಲಿಗೆ ಹಿಂದೂಗಳ ಅತ್ಯಂತ ಪವಿತ್ರ ಕ್ಷೇತ್ರವಾದ ವಾರಣಾಸಿಗೆ ಭೇಟಿ ನೀಡಿದರು. ನಂತರ ಲಕ್ನೋ, ಆಗ್ರಾ, ವೃಂದಾವನ್, ಋಷಿಕೇಶ್, ಹತ್ರಾಸ್ ಮೊದಲಾದ ಪ್ರದೇಶಗಳಿಗೆ ಭೇಟಿ ನೀಡಿ ಬಾರಾನೂರ್ಗೆ ಹಿಂತಿರುಗಿದರು. ವಿವೇಕಾನಂದರ ಮೊದಲ ಶಿಷ್ಯರಾದ ಶರತ್ ಚಂದ್ರಗುಪ್ತಾ ಅವರನ್ನು ಹತ್ರಾಸಿನಲ್ಲಿ ಭೇಟಿಯಾದರು. ಹತ್ರಾಸಿನ ರೈಲ್ವೆ ಇಲಾಖೆಯಲ್ಲಿ ನೌಕರರಾಗಿದ್ದ ಶರತ್ರು ತಮ್ಮ ಹುದ್ದೆಗೆ ರಾಜೀನಾಮೆ ಇತ್ತು ವಿವೇಕಾನಂದರ ಕಾರ್ಯದಲ್ಲಿ ನೆರವು ನೀಡಲು ಗುರುವನ್ನು ಹಿಂಬಾಲಿಸಿದರು. ಗಾಜಿಪುರದ ಪವಹಾರಿ ಬಾಬಾ ಅವರ ಸಾಧನೆ ಮತ್ತು ಸಂತಗುಣದ ಬಗ್ಗೆ ವಿವೇಕಾನಂದರಿಗೆ ಜೀವಮಾನವಿಡೀ ಮೆಚ್ಚುಗೆ ಇತ್ತು. ಪವಹಾರಿ ಬಾಬಾ ಅವರನ್ನು ಸ್ವಾಮೀಜಿ ಮೊದಲಿಗೆ 1890ರಲ್ಲಿ ಭೇಟಿಯಾದರು. ಇದೊಂದು ಅನನ್ಯ ಅನುಭವವನ್ನು ತಂದಿತ್ತು. ಈ ವೇಳೆಯಲ್ಲಿ ಶಾಶ್ವತವಾದ ಮೌನದಲ್ಲಿ ಮಗ್ನವಾಗುವ ಆಕಾಂಕ್ಷೆ ಒಂದೆಡೆ, ಮತ್ತೊಂದೆಡೆ ಗುರುವಿನ ಮಹೋದ್ದೇಶ ಪೂರೈಕೆ, ಈ ಎರಡರ ಹೊಯ್ದಾಟದಲ್ಲಿ ಸ್ವಾಮೀಜಿ ಸಿಲುಕಿಕೊಂಡರು. ಗುರುವಿನ ನಂತರ ತರುಣ ಸನ್ಯಾಸಿಗಳಿಗೆ ಆಧ್ಯಾತ್ಮಿಕ ಮಾರ್ಗದರ್ಶಕರಾಗಿದ್ದ ಶ್ರೀರಾಮಕೃಷ್ಣರ ದಿವ್ಯ ಪತ್ನಿ ಶಾರದಾದೇವಿಯವರಿಂದ ಆಶೀರ್ವಾದವನ್ನು ಪಡೆದ ಸ್ವಾಮಿ ವಿವೇಕಾನಂದರು ಮತ್ತೆ ತಮ್ಮ ಪಯಣವನ್ನು ಆರಂಭಿಸಿದರು.
ಅದೊಂದು ಮಹಾಪಯಣ. ಅಸಾಧಾರಣ ಪ್ರತಿಭೆಯ ತೇಜಸ್ಸು ಅವರ ಕಣ್ಣುಗಳಲ್ಲಿ ಪ್ರಜ್ವಲಿಸುತ್ತಿತ್ತು. ಅವರ ಪರ್ಯಟನವು ಅವರನ್ನು ಉತ್ತರ ಪ್ರದೇಶ, ರಾಜಸ್ಥಾನ್, ಗುಜರಾತ್, ಮಹಾರಾಷ್ಟ್ರ, ಮೈಸೂರು, ಕೇರಳ, ಮದ್ರಾಸ್, ಹೈದರಾಬಾದ್ ಪ್ರದೇಶಗಳಲ್ಲಿನ ಚಾರಿತ್ರಿಕ ಮತ್ತು ಯಾತ್ರಾ ಸ್ಥಳಗಳಿಗೆ ಕರೆದೊಯ್ದಿತು. ಪ್ರಾಚೀನ ಭಾರತದ ಸಾಂಸ್ಕೃತಿಕ, ರಾಜಕೀಯ ಮತ್ತು ಆಧ್ಯಾತ್ಮಿಕ ವೈಭವದ ಚಿತ್ರವು ಜೀವಂತವಾಗಿ ಅವರ ಕಣ್ಮುಂದೆ ಗೋಚರಿಸಿತು. ಇಂತಹ ಭವ್ಯ ಶಿಕ್ಷಣದೊಂದಿಗೆ ಭಾರತೀಯ ಜನಸಮುದಾಯದ ದಟ್ಟ ದಾರಿದ್ರ್ಯವು ಅವರ ಮನಸ್ಸಿನಲ್ಲಿ ಸ್ಪಷ್ಟವಾಗಿ ಮೂಡಿತು. ಅವರು ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಸಂಚರಿಸುತ್ತಾ ಶ್ರೀಸಾಮಾನ್ಯರು ಎದುರಿಸುತ್ತಿರುವ ಕಷ್ಟಗಳನ್ನು ತಿಳಿಯಲು ಪ್ರಯತ್ನಿಸಿದರು. ಇದೇ ವೇಳೆ ಆ ಪ್ರದೇಶಗಳನ್ನು ಆಳುತ್ತಿರುವ ಆಡಳಿತಗಾರರ ಮತ್ತು ಪ್ರಭಾವಶಾಲಿಗಳ ಪರಿಚಯ ಇವರಿಗಾಯಿತು. ಅವರಲ್ಲಿ ಮೊದಲಿಗೆ ಖೇತ್ರಿಯ ಮಹಾರಾಜ ಅಜಿತ್ ಸಿಂಗ್ ಅವರ ಪರಿಚಯವಾಯಿತು. ಕ್ರಮೇಣ ಇವರ ಪರಿಚಯ ಸ್ನೇಹಕ್ಕೆ ತಿರುಗಿ ನಂತರ ಪುಣೆಯಲ್ಲಿ ರಾಷ್ಟ್ರದ ಮಹಾನೇತಾರರಾದ ಬಾಲಗಂಗಾಧರ ತಿಲಕರೊಂದಿಗಿದ್ದರು. ವಿವೇಕಾನಂದರ ಅಗಾಧವಾದ ಚಿಂತನಾಶಕ್ತಿ ಹಾಗೂ ಗಾಢವಾದ ಅಧ್ಯಯನದಿಂದ ಪ್ರಭಾವಿತರಾಗಿ ತಮ್ಮೊಡನಿರಲು ಅವರನ್ನು ಆಹ್ವಾನಿಸಿದರು. ಅಲ್ಲಿಂದ ಬೆಳಗಾವಿ, ಬೆಂಗಳೂರು ಮತ್ತು ಮೈಸೂರಿಗೆ ಭೇಟಿ ನೀಡಿದರು. ಸ್ವಾಮಿ ವಿವೇಕಾನಂದರು ಪಾಶ್ಚಾತ್ಯ ರಾಷ್ಟ್ರಗಳಿಗೆ ಹೋಗಿ ಸನಾತನ ಧರ್ಮವನ್ನು ಬೋಧಿಸಿ ಅವರಿಂದ ಭಾರತಕ್ಕೆ ಸಹಾಯವನ್ನು ಕೋರಬೇಕೆಂಬ ಉದ್ದೇಶವನ್ನು ಹೊಂದಿದ್ದರು. ಭೀಕರತೆ ಹುಟ್ಟಿಸುವಂತಹ ಸಾಮಾನ್ಯ ಜನಸಮುದಾಯದ ದಾರಿದ್ರ್ಯ ಮತ್ತು ದೈನ್ಯವು ಇವರ ಹೃದಯವನ್ನು ಮಮ್ಮಲ ಮರುಗಿಸಿತು. ಸುಮಾರು 3 ವರ್ಷಗಳ ಕಾಲ ಪಾದಚಾರಿಯಾಗಿ ಇಡೀ ಭಾರತವನ್ನು ಪರ್ಯಟನೆ ಮಾಡಿ ಖುದ್ದಾಗಿ ಭಾರತವೇನೆಂಬುದನ್ನು ಅರಿತರು. ಪ್ರವಾಸದ ಕೊನೆಯ ಕುರುಹಾಗಿ ಕನ್ಯಾಕುಮಾರಿಯ ಮಾತೆ ಕುಮಾರಿಯ ವಿಗ್ರಹದ ಮುಂದೆ ಭಾವಾನ್ವಿತರಾಗಿ ಸಾಷ್ಟಾಂಗ ಪ್ರಣಾಮ ಮಾಡಿದರು. ಬಳಿಕ ಈಜುತ್ತಾ ಸಮುದ್ರದ ದಕ್ಷಿಣ ಬಂಡೆಯೊಂದರ ಮೇಲೆ ಕುಳಿತು ಇಡೀ ರಾತ್ರಿ ಧ್ಯಾನದಲ್ಲಿ ಮಗ್ನರಾದರು. ಪ್ರವಾಸದಿಂದ ಉಂಟಾಗಿದ್ದ ವಿವಿಧ ಅನುಭವದ ದೃಶ್ಯಗಳು ಕಣ್ಣ ಮುಂದೆ ಸುರುಳಿ ಸುರುಳಿಯಾಗಿ ಹಾದುಹೋಯಿತು. ಭಾರತ ದೇಶದ ಆಗಿನ ಅವನತಿಗೆ ಕಾರಣಗಳನ್ನು ಗುರುತಿಸಿ ಪುನರುಜ್ಜೀವನದ ಉಪಾಯಗಳನ್ನು ಕಂಡುಕೊಂಡರು. ಭಾರತದ ಭವ್ಯ ಭವಿಷ್ಯದ ಬಗ್ಗೆ ಚಿಂತಿಸತೊಡಗಿದರು. ತಮ್ಮ ಜೀವನದ ಧ್ಯೇಯಕ್ಕೆ ಸರಿಯಾದ ರೂಪ ಕೊಡಲು ಪಾಶ್ಚಾತ್ಯ ರಾಷ್ಟ್ರಗಳಿಗೆ ಹೋಗಿ ಭಾರತೀಯ ದಾರಿದ್ರ್ಯ ನಿರ್ಮೂಲನೆಗೆ ಸಹಾಯ ಕೋರಬೇಕೆಂಬ ದೃಢ ನಿರ್ಧಾರ ಕೈಗೊಂಡರು. ಈ ನಿರ್ಧಾರದಿಂದಲೇ ರಾಮೇಶ್ವರ ಮತ್ತು ಮದುರೈಗಳಿಗೆ ಪ್ರಯಾಣ ಮಾಡಿದರು. ನಂತರ ಮದ್ರಾಸಿಗೆ ಭೇಟಿ ನೀಡಿ ಅಲ್ಲಿ ಆಳಸಿಂಗ ಪೆರುಮಾಳವರ ನೇತೃತ್ವದಲ್ಲಿ ಅನೇಕ ಯುವಕರು ಇವರ ಆಗಮನದ ನಿರೀಕ್ಷೆಯಲ್ಲಿದ್ದರು. ಇರುವ ಅಲ್ಪ ಕಾಲಾವಕಾಶದಲ್ಲಿಯೇ ಸ್ವಾಮೀಜಿ ಹೈದರಾಬಾದಿಗೆ ಭೇಟಿ ಇತ್ತರು. ಅಮೆರಿಕಕ್ಕೆ ಹೋಗಲು ಸಿದ್ಧತೆ ನಡೆಸುತ್ತಿದ್ದಾಗ ಖೇತ್ರಿ ಮಹಾರಾಜರಿಂದ ಆಹ್ವಾನ ಬಂದಿತು. ತಮ್ಮ ಶಿಷ್ಯನ ಆಹ್ವಾನವನ್ನು ತಿರಸ್ಕರಿಸಲಾಗಲಿಲ್ಲ. ಸ್ವಾಮೀಜಿಯವರನ್ನು ಮಹಾರಾಜರು ಬಹಳ ಆದರದಿಂದ ಸ್ವಾಗತಿಸಿದರಲ್ಲದೆ ಅವರ ಪ್ರವಾಸಕ್ಕೆ ಬೇಕಾದ ಯಾವುದೇ ಸಹಾಯವನ್ನು ಮಾಡುವುದಾಗಿ ಆಶ್ವಾಸನೆ ಇತ್ತರು.
ಈ ಸಂದರ್ಭದಲ್ಲಿ ಮಹಾರಾಜರ ಸೂಚನೆಯ ಮೇರೆಗೆ ಸ್ವಾಮೀಜಿ ವಿವೇಕಾನಂದ ಎಂಬ ನಾಮಾಂಕಿತವನ್ನು ಬಳಸಿಕೊಂಡು ಮಹಾರಾಜರು ತಮ್ಮ ಆಪ್ತ ಕಾರ್ಯದರ್ಶಿಯನ್ನು ಸ್ವಾಮೀಜಿಯವರ ಪ್ರವಾಸದ ಸಿದ್ಧತೆಗಾಗಿ ಮತ್ತು ಅವರನ್ನು ಮುಂಬೈಯಲ್ಲಿ ಬೀಳ್ಕೊಡಲು ಕಳುಹಿಸಿದರು. ತಮ್ಮ ಗುರುಗಳಾದ ಶ್ರೀರಾಮಕೃಷ್ಣರ ಆಸೆಯಂತೆ 1893ರ ಮೇ 31ರಂದು ಇವರ ಅಮೆರಿಕದ ಪ್ರಯಾಣ ಆರಂಭವಾಯಿತು. ಚೈನಾ, ಜಪಾನ್, ಕೆನಡಾ ಮೂಲಕ ಸ್ವಾಮಿ ವಿವೇಕಾನಂದರು ಅಮೆರಿಕಗೆ ಪ್ರಯಾಣ ಬೆಳೆಸಿ ಜುಲೈ ಮಧ್ಯದಲ್ಲಿ ಚಿಕಾಗೋವನ್ನು ಸೇರಿದರು. ಬೌದ್ಧ ಸನ್ಯಾಸಿಗಳ ಹಲವು ಮಠಗಳಿಗೆ ಭೇಟಿ ನೀಡಿದರು. ಚಿಕಾಗೋವನ್ನು ತಲುಪಿದಾಗ ಅವರು ಪಾಶ್ಚಾತ್ಯ ರಾಷ್ಟ್ರಗಳ ಶ್ರೀಮಂತಿಕೆ ವೈಭವವನ್ನು ಕಂಡು ದಂಗಾದರು. ಸೆಪ್ಟೆಂಬರ್ ತಿಂಗಳವರೆಗೂ ಸರ್ವಧರ್ಮ ಸಮ್ಮೇಳನದಲ್ಲಿ ಸೇರುವುದಿಲ್ಲವೆಂದು ಹಾಗೂ ಪರಿಚಯ ಪತ್ರವಿಲ್ಲದೆ ಯಾರೂ ಪ್ರತಿನಿಧಿಸಲಾಗುವುದಿಲ್ಲ ಎಂಬ ಸಂಗತಿ ತಿಳಿದು ನಿರಾಶರಾದರು. ಆದರೂ ದೈವ ಸಂಕಲ್ಪದ ಪ್ರೇರಣೆಯಂತೆ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಚಿಕಾಗೋಗಿಂತ ಕಡಿಮೆ ಖರ್ಚಿನ ನಿರ್ವಹಣೆಗಾಗಿ ಬಾಸ್ಟನ್ನಿಗೆ ಹೊರಟರು. ಹೀಗೆ ಪ್ರಯಾಣಿಸುವಾಗ ರೈಲಿನಲ್ಲಿ ಕುಮಾರಿ ಕ್ಯಾಥರಿನ್ ಸ್ಯಾನ್ಬರ್ಗ್ ಅವರ ಪರಿಚಯವಾಯಿತು. ಅವರು ಸ್ವಾಮೀಜಿಯನ್ನು ಬಾಸ್ಟನ್ನಲ್ಲಿ ತಮ್ಮ ಮನೆಯ ಅತಿಥಿಯಾಗಿರಬೇಕೆಂದು ಆಹ್ವಾನಿಸಿದರು. ಅವರ ಮೂಲಕ ಹಾರ್ವರ್ಡ್ ಯೂನಿವರ್ಸಿಟಿಯ ಪ್ರೊಫೆಸರ್ ಜಾನ್ ಹೆನ್ರಿ ರೈಟ್ ಅವರ ಪರಿಚಯವಾಯಿತು. ನಂತರ ಅವರೇ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಲು ಅಧ್ಯಕ್ಷರಿಗೆ ನಮ್ಮಲ್ಲಿ ಪಾಂಡಿತ್ಯ ಪಡೆದಿರುವ ಹಾಗೂ ಎಲ್ಲ ಪ್ರೊಫೆಸರ್ಗಳನ್ನು ಮೀರಿಸುವಂತಹ ವ್ಯಕ್ತಿ ಎಂದು ಪರಿಚಯ ಪತ್ರದಲ್ಲಿ ಬರೆದುಕೊಟ್ಟರು. ಸರ್ವಧರ್ಮ ಸಮ್ಮೇಳನ ಪ್ರಾರಂಭವಾಗುವುದಕ್ಕೆ 2 ದಿನಗಳ ಮುಂಚೆಯೇ ಸ್ವಾಮೀಜಿ ಚಿಕಾಗೋಗೆ ಹಿಂತಿರುಗಿದರು. ಪೌರಾಷ್ಟ್ರಗಳಿಂದ ಬಂದಂತಹ ಪ್ರತಿನಿಧಿಗಳನ್ನು ಉಪಚರಿಸುವಂತಹ ಸಮಿತಿಯ ವಿಳಾಸವನ್ನು ಇವರು ಕಳೆದುಕೊಂಡರು. ಆ ರಾತ್ರಿ ಸರಕು ರವಾನೆಯ ಸ್ಥಳದಲ್ಲಿ ಖಾಲಿಯಾದ ದೊಡ್ಡ ಪೆಟ್ಟಿಗೆಯೊಂದರಲ್ಲಿ ತಂಗಿದ್ದರು. ಮಾರನೇ ದಿನ ಬೆಳಗ್ಗೆ ಈ ಕಷ್ಟದಿಂದ ಪಾರಾಗಲು ಯಾರಾದರೂ ಸಹಾಯವನ್ನು ಮಾಡಬಹುದೆಂಬ ನಿರೀಕ್ಷೆಯಲ್ಲಿ ಬೀದಿಯ ಪಕ್ಕದಲ್ಲಿ ಕುಳಿತು ಬಿಟ್ಟರು. ಇವರು ಕುಳಿತಿದ್ದ ಸ್ಥಳಕ್ಕೆ ಎದುರಾಗಿ ನವೀನ ಮಾದರಿಯ ಮನೆಯಿಂದ ಓರ್ವ ಸಿರಿವಂತ ಮಹಿಳೆ ಇವರಿದ್ದಲ್ಲಿಗೆ ಬಂದು ಸಹಾಯ ನೀಡಲು ಮುಂದಾದರು. ಇವರೇ ಶ್ರೀಮತಿ ಜಾರ್ಜ್ ಡಬ್ಲ್ಯೂ ಹೇಲ್. ಮುಂದೆ ಅವರ ಮನೆಯೇ ಸ್ವಾಮೀಜಿಯವರು ಅಮೆರಿಕದಲ್ಲಿರುವಾಗಲೆಲ್ಲ ವಾಸಿಸುವ ಸ್ಥಳವಾಯಿತು. ಹೇಲ್ ಕುಟುಂಬದವರು ಸಹ ಇವರಿಗೆ ನಿಷ್ಠಾವಂತ ಶಿಷ್ಯರಾದರು.